ಈ ರೀತಿಯಾಗಿ ಒಂದ್ಸಲ ನೀವು ಕಾಯಿ ಒಬ್ಬಟ್ಟನ್ನು ಮಾಡಿದ್ರೆ ಪದೇ ಪದೇ ಬೇಕು ಅಂತ ಹೇಳ್ತೀರಾ. ಅಷ್ಟು ರುಚಿಯಾಗಿ, ಟೇಸ್ಟಿಯಾಗಿ, ಈಸಿಯಾಗಿ, ತೆಳುವಾಗಿ ಪೇಪರ್ ಥರ ಮಾಡೋ ಅಂಥ ಕಾಯಿ ಒಬ್ಬಟ್ಟು ರೆಸಿಪಿ ನಿಮ್ಮೆಲ್ರಿಗೂ ಕೂಡ ತುಂಬ ಇಷ್ಟ ಆಗತ್ತೆ. I my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ತುಂಬ ಒಳ್ಳೆಯ ರೆಸಿಪಿ, ಸೇವ್ ಮಾಡ್ಕೊಳ್ಳಿ ಈ ವಿಡಿಯೋನ. ಬನ್ನಿ, ಸೂಪರಾಗಿರೋ ಅಂಥ ಪೇಪರ್ ಥರ ಮಾಡೋ ಅಂಥ ಕಾಯಿ ಒಬ್ಬಟ್ಟನ್ನು ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ಮಿಕ್ಸಿಂಗ್ ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಚಿರೋಟಿ ರವೆ ತೊಗೊಂಡಿದ್ದೀನಿ, ಅಥವಾ ದಪ್ಪ ರವೆ ಇತ್ತು ಅಂತಂದರೆ ಮಿಕ್ಸಿ ಮಾಡಿಕೊಂಡು ಹಾಕೊಳ್ಬೋದು ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, 1 ಕಪ್ಪಷ್ಟು ನಾನಿಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಅದರಲ್ಲಿ ಕಾಲು ಭಾಗ, ಕಾಲು ಕಪ್ಪಷ್ಟು ಮೈದಾ ಹಿಟ್ಟು. ನಿಮಗೆ ಮೆಷರ್ಮೆಂಟ್ ಪಕ್ಕ ಗೊತ್ತಾಗಲಿ ಅಂತ ಹೇಳಿಬಿಟ್ಟು ಚಿಟಿಕೆ ಅರಿಶಿಣ, ಚಿಟಿಕೆ ಉಪ್ಪು ಇಷ್ಟನ್ನು ಹಾಕ್ಕೊಂಡು ನಾವು ಕನಕಾನ ರೆಡಿ ಮಾಡ್ಕೊಳ್ಳೋಣ. ಕನಕ ಒಂದು ಚೆನ್ನಾಗಿತ್ತು ಅಂತಂದರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನೀಟಾಗಿ ಒಂದ್ಸಲ ಡ್ರೈ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಅದಕ್ಕೆ ನೋಡಿ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು, ಜಾಸ್ತಿ ಹಾಕ್ಕೊಳ್ಬಾರ್ದು. ಸ್ವಲ್ಪ ತೆಳುವಾಗಿಯೇ ಕಲಸಿ ಇಟ್ಕೊಬೇಕು. ರವೆ ಹಾಕಿರೋದ್ರಿಂದ ಆಮೇಲೆ ಗಟ್ಟಿ ಆಗಿಬಿಡುತ್ತೆ ಹಿಟ್ಟೆಲ್ಲ, ಅದಕ್ಕೇ ಸ್ವಲ್ಪ ತೆಳುವಾಗಿಯೇ ಕಲಿಸ್ಕೊಬೇಕು. ನೀರನ್ನು ಒಂದೇ ಸಲ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ. ಇದೊಂದು ಪಕ್ಕಾ ಮೆಷರ್ಮೆಂಟಲ್ಲಿ ನಾವು ಕಲಿಸ್ಕೊಂಡ್ವಿ ಅಂತ ಹೇಳಿದ್ರೆ ನಮಗೆ ಒಬ್ಬಟ್ಟು ಮಾಡಬೇಕಾದ್ರೆ ಯಾವ ಪ್ರಾಬ್ಲಮ್ಮು ಬರೋದಿಲ್ಲ. ಈವನ್ ಬಿಗಿನರ್ಸ್ ಇದ್ದರೂ ಕೂಡ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ನಾನು ಮಾಡ್ತಾ ಇರೋವಂಥ ಕ್ವಾಂಟಿಟಿ ಒಂದು ಮೀಡಿಯಮ್ ಸೈಜಿಂದು ಒಂದು ಕಾಯಿ ಪೂರ್ತಿ ತೊಗೊಂಡಿದ್ದೀನಿ. 2 ಹೋಳು ಬರುತ್ತೆ ಅಲ್ವಾ, ಸೊ ಆ ಮೆಷರ್ಮೆಂಟಿಗೆ ಪಕ್ಕಾ ಕರೆಕ್ಟಾಗಿರುತ್ತೆ ಸ್ನೇಹಿತರೆ. ಇದು ಯಾವುದು ಕೂಡ ಹೆಚ್ಚು ಕಡಿಮೆ ಆಗೋದಿಲ್ಲ. ನೋಡಿ, ಇವಾಗ ಸ್ವಲ್ಪ ತೆಳುವಾಗಿ ಕಲಿಸ್ಬಿಟ್ಟು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಇದನ್ನು ಮುಚ್ಚಿಟ್ಬಿಡೋಣ. ನಾವೇನೆಲ್ಲ ಪ್ರೋಸೆಸ್ ಮಾಡಬೇಕಲ್ವಾ ಒಬ್ಬಟ್ಟಿನ ಹೂರ್ಣಾಗೆ, ಅಲ್ಲಿ ತನಕ ಇದು ನೆಂದರೆ ಸಾಕು. ಮತ್ತು ಇದಕ್ಕೆ ಒಂದು 4ರಿಂದ 5 ಸ್ಪೂನ್ ಎಣ್ಣೆ ಸಾಕು ಸ್ನೇಹಿತರೆ, ಜಾಸ್ತಿ ಎಣ್ಣೆ ಎಳೆಯೋದೇ ಇಲ್ಲ. ನಾನಿಲ್ಲಿ ಒಂದು ಕಾಯಿನ ಪೂರ್ತಿಯಾಗಿ ತೊಗೊಂಡಿದ್ದೀನಿ. ನಿಮಗೆ ಕಪ್ ಅಳತೆನಲ್ಲಿ ಗೊತ್ತಾಗಬೇಕು ಅಂದರೆ 2.75 ಕಪ್ಪಷ್ಟು ಬರುತ್ತೆ. ಇಲ್ಲಿ 3 ಏಲಕ್ಕಿಯನ್ನು ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕಬಾರ್ದು, ಹಾಗೇ ಗ್ರೈಂಡ್ ಮಾಡ್ಕೊಬೇಕು. ಇದನ್ನು ಮತ್ತೆ ನಾವು ಗ್ರೈಂಡ್ ಮಾಡೋದಿಲ್ಲ ಅಲ್ವಾ, ಸೊ ಇವಾಗಲೇ ಆದಷ್ಟು ನುಣ್ಣಗಾಗೋ ತನಕನೂ ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ನಾನು ಯಾವ ಕಪ್ಪಲ್ಲಿ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೆ ಅದೇ ಕಪ್ಪು ಮೆಷರ್ಮೆಂಟಲ್ಲಿ ನಾನಿಲ್ಲಿ 1.25 ಕಪ್ಪಷ್ಟು, 1 ಕಪ್ಪು ಮತ್ತು ಕಾಲು ಕಪ್ಪು, ಇದು 1.25 ಕಪ್ಪಷ್ಟು ಬೆಲ್ಲ ಹಾಕೋತಾ ಇದ್ದೀನಿ. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ನೀರು ಹಾಕೋತಾ ಇದ್ದೀನಿ. ಜಾಸ್ತಿ ಹಾಕ್ಕೊಳ್ಬಾರ್ದು, ಬೆಲ್ಲ ಕರ್ಗೋವಷ್ಟು ಮಾತ್ರ ನೀರನ್ನು ಹಾಕ್ಕೊಬೇಕು. ಕೆಲವೊಬ್ರ ಮನೇಲಿ ಇದು ಪಕ್ಕಾ ಕರೆಕ್ಟಾಗಿ ಇರುತ್ತೆ ಸ್ವೀಟು, ಇನ್ನೂ ಕಡಿಮೆ ತಿಂತೀನಿ ಅಂತ ಅನ್ನೋ ಹಾಗಿದೆ ಕಡಿಮೆ ಮಾಡ್ಕೊಳ್ಬೋದು, ಜಾಸ್ತಿ ಬೇಕು ಅನ್ನೋ ಹಾಗಿದೆ ಜಾಸ್ತಿ ಕೂಡ ಮಾಡ್ಕೊಳ್ಬೋದು ಬೆಲ್ಲದ ಕ್ವಾಂಟಿಟಿ. ನೋಡಿ, ಆಲ್ಮೋಸ್ಟ್ ಕರಗ್ತಾ ಬಂದಿದೆ. ಒಂದು ಗಂಟೆ ಇರಬಾರ್ದು, ಪೂರ್ತಿಯಾಗಿ ಆ ಬೆಲ್ಲ ಕರಗ್ಬಿಡ್ಬೇಕು ಸ್ನೇಹಿತರೆ. ಇದು ಪಾಕ ಎಲ್ಲ ಬರೋದೇನು ಬೇಡ, ಬೆಲ್ಲ ಕರಗಿದ್ರೆ ಸಾಕು.
ನೋಡಿ, ಆಲ್ಮೋಸ್ಟ್ ಎಲ್ಲ ಬೆಲ್ಲ ಕರಗಿದೆ. ಇವಾಗ ನಾವು ರುಬ್ಬಿಟ್ಕೊಂಡಿರೋ ಅಂಥ ಅಥವಾ ನಾವು ನುಣ್ಣಗೆ ಮಾಡಿಟ್ಕೊಂಡಿರೋ ಅಂಥ ಕಾಯಿ ಮತ್ತು ಏಲಕ್ಕಿ ಪುಡಿ ಇತ್ತಲ್ವ, ಸೊ ಆ ಒಂದು ಮಿಶ್ರಣನ ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇವಾಗ ಬೆಲ್ಲದ ಜೊತೆ ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು ಸ್ನೇಹಿತರೆ. ನೋಡಿ, ಆದಷ್ಟು ಕೈ ಬಿಡದೇ ಇದನ್ನು ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಬೆಲ್ಲ ಪಾಕ ಇರುತ್ತೆ ಅಲ್ವಾ, ಸೊ ಅದಕ್ಕೆ ಯಾವಾಗಲೂ ಕೈ ಆಡಿಸ್ತಾನೇ ಇರಬೇಕು. ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡೇ ಇದನ್ನು ಕುದಿಸ್ಕೊಳ್ಳಿ ಸ್ನೇಹಿತರೆ. ಏನು ಒಂದು 5ರಿಂದ 6 ನಿಮಿಷ ತೊಗೊಳುತ್ತೆ ಅಷ್ಟೇ. ನಾವು ನೀರು ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾವು ನೀರು ಬೆಲ್ಲ ಕರ್ಗೋವಷ್ಟು ಹಾಕ್ಕೊಂಡ್ವಿ ಅಂತಂದರೆ ಬೇಗನೆ ಆಗೋಗ್ಬಿಡುತ್ತೆ. ನೋಡಿ, ಆಲ್ಮೋಸ್ಟ್ ಆಗ್ತಾ ಬಂದಿದೆ, ಒಂದು ಅರ್ಧ ಭಾಗ ಆಗಿದೆ. ಈ ಟೈಮ್ನಲ್ಲಿ ಇದಕ್ಕೆ ಒಂದು 2 ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಮತ್ತು ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಅಂದರೆ ಕೋವಾ ಸ್ನೇಹಿತರೆ, ಅದು ಕೂಡ ಒಂದು 2 ಸ್ಪೂನ್ ಹಾಕೋತಾ ಇದ್ದೀನಿ. ನೀವು ಕೋವಾ ಹಾಕಿ ಕಾಯಿ ಒಬ್ಬಟ್ಟನ್ನು ಮಾಡಿ ಒಂದು ಸಲ ನೋಡಿ ಟೇಸ್ಟ್ ಹೇಗಿರುತ್ತೆ ಅಂತ ಫಿದಾ ಆಗೋಗ್ಬಿಡ್ತೀರ. ಇದೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂದರೆ ಕೂಡ ತಪ್ಪಾಗೋದಿಲ್ಲ. ಆಲ್ಮೋಸ್ಟ್ ಯಾರೂ ಹಾಕೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹಾಕಿದ್ರೆ ಬೇಕ್ರಿ ಸ್ಟೈಲು ಅಲ್ಲ, ಭಟ್ರು ಮಾಡೋ ಸ್ಟೈಲಲ್ಲಿ ಕಾಯಿ ಒಬ್ಬಟ್ಟು ಬಂದ್ಬಿಡುತ್ತೆ. ಅಷ್ಟು ರುಚಿಯಾಗಿರುತ್ತೆ. ಎಲ್ರಿಗಿಂತ ಟೇಸ್ಟ್ ಇದೇ ಚೆನ್ನಾಗಿದೆಯಪ್ಪ ಅಂತ ಅನ್ನೋ ರೀತಿ ಇರುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಅದು ಬಿಸಿ ಆಗ್ತಾ ಆಗ್ತಾ ಕೋವಾ ಮಿಕ್ಸ್ ಆಗಿಬಿಡುತ್ತೆ. ಅದು ಹಿಂಗೆ ತಳ ಬಿಡೋದಕ್ಕೆ ಶುರುವಾಗಬೇಕು. ಸ್ವಲ್ಪ ಗಟ್ಟಿ ಅಂತ ಅನಿಸುತ್ತೆ, ಪೂರ್ತಿ ಗಟ್ಟಿ ಆಗೋ ತನಕನೂ ಕುದಿಸೋಕ್ಕೆಲ್ಲ ಹೋಗೋದು ಬೇಡ. ನೋಡಿ, ಇಷ್ಟ ಆದರೆ ಸಾಕು ಸ್ನೇಹಿತರೆ. ಅದು ತಣ್ಣಗಾದ್ಮೇಲೆ ಇನ್ನು ಸ್ವಲ್ಪ ಗಟ್ಟಿ ಆಗತ್ತೆ. ನೋಡಿ, ಇಷ್ಟ ಆದರೆ ಸಾಕು. ಇವಾಗ ಇದನ್ನು ಸ್ಟವನ್ನು ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ನೋಡಿ, ಇವಾಗ ತಣ್ಣಗಾಗಿದೆ ಇದು, ನೋಡ್ತಾ ಇರ್ಬೋದು ಗಟ್ಟಿ ಆಗಿದೆ. ಇಷ್ಟಿದ್ರೆ ನಮಗೆ ಒಬ್ಬಟ್ಟನ್ನು ಎಳೆಯೋದಕ್ಕೆ ಈಸಿಯಾಗಿ ಬಂದ್ಬಿಡುತ್ತೆ. ನೀವು ಗಟ್ಟಿ ಮಾಡಿದಷ್ಟು ಈ ಹೂರ್ಣ ಒಂದು ಕಡೆ, ಕನಕ ಒಂದು ಕಡೆ ಆಗೋಗ್ಬಿಡುತ್ತೆ. ನೋಡಿ, ಕೈನಲ್ಲಿ ಮುಟ್ಬೋದು. ಪೂರ್ತಿ ತಣ್ಣಗಾದ ಮೇಲೇ ನಾವು ಒಬ್ಬಟ್ಟನ್ನು ಮಾಡಬೇಕಾಗತ್ತೆ. ಬಿಸಿ ಇದ್ದಾಗ ನಾವು ಮಾಡೋಕ್ಕಾಗೋದಿಲ್ಲ. ನೋಡಿ, ಇವಾಗ ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಉಂಡೆನ ರೆಡಿ ಮಾಡ್ಕೊಳ್ಬೋದು. ಆದಷ್ಟು ಸ್ವಲ್ಪ ಸಣ್ಣ ಸೈಜಲ್ಲೇ ಮಾಡಿ, ಯಾಕಂದರೆ ಪೂರ್ತಿ ತೆಳುವಾಗಿ ಲೆಟ್ಟಿಸ್ಬೋದು. ಕಾಯಿ ಒಬ್ಬಟ್ಟು ಯಾವಾಗ್ಲೂ ತೆಳುವಾಗಿಯೇ ಇರಬೇಕು ಸ್ನೇಹಿತರೆ. ನೋಡಿ, ನಾನು ಈ ರೀತಿಯಾಗಿ ಉಂಡೆ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ಸೈಜು, ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರ ಅಂತೀವಲ್ವ, ಅಷ್ಟನ್ನು ಉಂಡೆ ಮಾಡ್ಕೊಂಡಿದ್ದೀನಿ. ಇಷ್ಟು ಮಾಡಿದ್ದಕ್ಕೆ ನನಗೆ ಕರೆಕ್ಟಾಗಿ 12 ಒಬ್ಬಟ್ಟು ರೆಡಿ ಆಗುತ್ತೆ ಸ್ನೇಹಿತರೆ. ಒಂದು ಮೀಡಿಯಮ್ ಸೈಜಿಂದು ಕಾಯಿ ತಗೊಂಡ್ರೆ 12 ಒಬ್ಬಟ್ಟು ರೆಡಿ ಆಗುತ್ತೆ. ನಿಮಗೆ ಪಕ್ಕಾ ಮೆಷರ್ಮೆಂಟ್ ಸಿಗಲಿ ಅಂತ ಪ್ರತಿಯೊಂದನ್ನು ಕೂಡ ಮೆಷರ್ಮೆಂಟಲ್ಲೇ ಹೇಳ್ತಾ ಇದ್ದೀನಿ. ನಾವಿವಾಗ ಕನಕ ನೆನೆಯೋದಕ್ಕೆ ಇಟ್ಟಿದ್ವಿ ಅಲ್ವಾ, ನೋಡಿ ಈ ಥರ ಕೈನಲ್ಲಿ ಜಾಸ್ತಿ ನಾದೋದೇ ಬೇಡ. ಈ ಥರ ಹಿಂಗೆ ಕೈನಲ್ಲೇ ಒಂದು 2-3 ಸಲ ಹಿಂಗೆ ಆಡಿಸ್ಕೊಂಡು ಒಂದು ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನಾವೇನು ಎಣ್ಣೆ ಎಲ್ಲ ಹಾಕಿರ್ತೀವಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಒಂದು ಹೇಳ್ದಾಗೆ 3ರಿಂದ 4 ಸ್ಪೂನು ಎಣ್ಣೆ ಸಾಕು ಸ್ನೇಹಿತರೆ, ಇದಕ್ಕೆ ಜಾಸ್ತಿ ಎಣ್ಣೆನೇ ಬೇಡ. ನೋಡಿ, ಇವಾಗ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಆವಾಗಲೇ ಸ್ವಲ್ಪ ಹಾಕ್ಕೊಂಡಿದ್ದೆ, ಇವಾಗ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ.
ಇವಾಗ ಇಲ್ಲಿ ಕನಕನ ತಗೋತಾ ಇದ್ದೀನಿ ನೋಡಿ. ಈ ಸಲ ನಾವು ಯಾಕೆಂದರೆ ಉಂಡೆನ ಸಣ್ಣದಾಗಿ ಮಾಡ್ಕೊಂಡಿರೋದ್ರಿಂದ ಇದಕ್ಕೆ ಜಾಸ್ತಿ ನಮಗೆ ಕನಕ ಏನೂ ಎಳೆಯೋದಿಲ್ಲ. ನೋಡಿ, ಈ ರೀತಿಯಾಗಿ ತಗೊಂಡು ನೀಟಾಗಿ ಕವರ್ ಮಾಡಿಕೊಂಡ್ರೆ ಆಯಿತು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಎರಡೂ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಬಂದಿತ್ತು, ಎಲ್ಲೂ ಕೂಡ ಏನೂ ಏರುಪೇರು ಆಗಲಿಲ್ಲ. ಇದೇ ರೀತಿಯೇ ನೀವು ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಹೋಳಿಗೆ ಪೇಪರ್ ಮೇಲೆ ಅಥವಾ ಬಾಳೆ ಎಲೆ ಇತ್ತು ಅಂದರೆ ಬಾಳೆ ಎಲೆ ಮೇಲೆ ಕೂಡ ನೀವು ಮಾಡ್ಬೋದು. ಸ್ವಲ್ಪ ಈ ಥರ ಹಿಂಗೆ ಸ್ಪ್ರೆಡ್ ಮಾಡ್ಕೊಳ್ಳೋಣ ಅದನ್ನು ಕನಕಾನ. ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಕಾಯಿ ಹೋಳಿಗೆದು ಹೂರ್ಣನ ಅದಕ್ಕೆ ಇಟ್ಬಿಟ್ಟು ನೀಟಾಗಿ ಕವರ್ ಮಾಡ್ಕೊಳ್ಳೋಣ. ಎಲ್ಲೂ ಕೂಡ ಗ್ಯಾಪ್ ಇರಬಾರ್ದು ಅಷ್ಟೇ. ನೋಡಿ, ಅದರಲ್ಲಿ ಏನು ಎಕ್ಸ್ಟ್ರಾ ಏನು ತೆಗೆಯೋದೇನು ಬೇಡ, ಯಾಕೆಂದರೆ ತೊಗೊಂಡಿರೋದೇ ಕಡಿಮೆ ನಾವು ಕನಕಾನ. ಸೊ ಈ ಥರ ನೀಟಾಗಿ ಹಿಂಗೆ ರೌಂಡ್ ಮಾಡಿಕೊಂಡು ಫಿಲ್ ಮಾಡಿಕೊಂಡು ಜಸ್ಟ್ ಒಂದೆರಡು ಸಲ ಹಿಂಗೆ ಪ್ರೆಸ್ ಮಾಡಿ ಅದಕ್ಕೊಂದು ಟ್ರಾನ್ಸ್ಪರೆಂಟು ಶೀಟ್ ಹಾಕ್ಕೊಂಡು ಕೈನಲ್ಲಿ ಬೇಕಾದರೂ ಈ ಥರ ಹಿಂಗೆ ನೀವು ಎಳಿಬೋದು, ಇಲ್ಲ ರತುಡಿನಲ್ಲಿ ಬೇಕಾದರೂ ನೀವು ಲಟ್ಟಿಸ್ಬೋದು. ನಾನು ಆದಷ್ಟು ಈ ಥರ ಹಿಂಗೆ ರತುಡಿನಲ್ಲೇ ನಾನು ಲಟ್ಟಿಸೋದು ಸ್ನೇಹಿತರೆ. ತುಂಬ ತೆಳುವಾಗಿ ಪೇಪರ್ ಅಂತೀವಲ್ವ, ಆ ರೀತಿ ಬರುತ್ತೆ ನೋಡಿ. ಎಲ್ಲೂ ಕೂಡ ಹೂರ್ಣ ಒಂದು ಕಡೆ ಅಥವಾ ಕನಕ ಒಂದು ಕಡೆ ಆ ಥರ ಎಲ್ಲೂ ನಿಮಗೆ ಕಾಣ್ತಾ ಇಲ್ಲ, ನೋಡ್ತಾ ಇರ್ಬೋದು ನೀವು. ನೋಡಿ ಎಷ್ಟು ಈಸಿಯಾಗಿ ಸ್ಪ್ರೆಡ್ ಆಗ್ತಾ ಇದೆ ಅಂತ. ತುಂಬ ಅಂದರೆ ತುಂಬ ಈಸಿಯಾಗಿ ನಾನು ಹೇಳ್ದಾಗೆ ಒಂದು ಅರ್ಧ ಗಂಟೆ ಒಳಗಡೆ ಈ ಒಂದು ರೆಸಿಪಿಯನ್ನು ಮಾಡಿಬಿಡ್ಬೋದು ಸ್ನೇಹಿತರೆ. ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ಇವಾಗ ನೋಡಿ ಲಟ್ಸಿ ಆಗಿದೆ, ಪೇಪರನ್ನು ತೆಗಿತಾ ಇದ್ದೀನಿ, ನೋಡ್ತಾ ಇರ್ಬೋದು ನೋಡಿ ಎಷ್ಟು ತೆಳುವಾಗಿದೆ ಅಂತ. ನೀವು ಎಷ್ಟು ತೆಳುವಾಗಿ ಬೇಕಾದರೂ ನೀವು ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಬೋದು. ಇದನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೊಂಡಿರೋ ಅಂಥ ತವ, ಮೀಡಿಯಮ್ ಫ್ಲೇಮು ಬೇಡ. ಒಬ್ಬಟ್ಟು ಬೇಯಿಸ್ಬೇಕಾದ್ರೆ ಯಾವಾಗಲೂ ಲೋ ಫ್ಲೇಮ್ಗಿಂತ ಸ್ವಲ್ಪ ಜಾಸ್ತಿ ಇರಬೇಕು ಅಷ್ಟೇ. ಇವಾಗ ನಾವು ರೆಡಿ ಮಾಡ್ಕೊಂಡಿರೋ ಅಂಥ ಒಬ್ಬಟ್ಟನ್ನು ಇದ್ರ ಮೇಲೆ ಹಾಕಿದ್ರೆ ಅದಾಗದೇ ಶೀಟ್ ಬಿಟ್ಬಿಡುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನೀವು ಬೇಕಂದರೆ ಇಲ್ಲಿ ಎಣ್ಣೆ ಹಾಕ್ಕೊಳ್ಬೋದು, ಕೆಲವೊಂದು ಸಲ ಎಣ್ಣೆ ಕೂಡ ಬೇಕಿರಲ್ಲ ಸ್ನೇಹಿತರೆ. ನಾನು ಇದು ವಿಡಿಯೋಗೋಸ್ಕರ ಇಲ್ಲಿ ಎಣ್ಣೆ ಹಾಕಿದ್ದೀನಿ, ನಾನು ಎಣ್ಣೆನೇ ಹಾಕೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಈಗ ಎರಡೂ ಕಡೆಯೂ ಚೆನ್ನಾಗಿ ನಿಮಗೆ ಕ್ರಿಸ್ಪಾಗಿ ಬೇಕಾ ಸಾಫ್ಟಾಗಿ ಬೇಕಾ ನೋಡಿಕೊಂಡು ಬೇಯಿಸ್ಕೊಂಡ್ರೆ ರುಚಿ ರುಚಿಯಾಗಿರೋ ಅಂಥ, ಸಾಫ್ಟಾಗಿರೋ ಅಂಥ, ಹೊರಭಾಗ ಸ್ವಲ್ಪ ಕ್ರಿಸ್ಪಿ ಆಗಿರೋ ಅಂಥ, ನಾವು ಚಿರೋಟಿ ರವೆ ಹಾಕಿರೋದ್ರಿಂದ ಸ್ವಲ್ಪ ಕ್ರಿಸ್ಪಿನೆಸ್ಸು ಕೂಡ ಬರುತ್ತೆ. ಕಾಯಿ ಒಬ್ಬಟ್ಟು ರೆಡಿ ಆಯಿತು. ನೋಡಿ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ಅಂತಂದರೆ ತುಂಬ ಅಂದರೆ ತುಂಬ ಈಸಿ ಸ್ನೇಹಿತರೆ ಮಾಡ್ಕೊಳ್ಳೋದು. ನೋಡಿ ಇವಾಗ ರುಚಿಯಾಗಿರೋ ಅಂಥ ಕಾಯಿ ಒಬ್ಬಟ್ಟು, ಈಸಿಯಾಗಿ ಮಾಡೋ ಅಂಥ ಕಾಯಿ ಒಬ್ಬಟ್ಟು ರೆಡಿಯಾಗಿದೆ. ಮಿಸ್ ಮಾಡದೆ ನೀವು ಕೂಡ ಈ ರೀತಿಯಾಗಿ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಯಾಕಂದರೆ ತುಂಬ ಈಸಿಯಾಗಿ ಹೇಳ್ಕೊಟ್ಟಿರೋ ಅಂಥ ಒಬ್ಬಟ್ಟಿದು. ಯಾರೆಲ್ಲ ಟ್ರೈ ಮಾಡ್ತೀರಾ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ. ಪಕ್ಕಾ ಮೆಷರ್ಮೆಂಟಲ್ಲೇ ಹೇಳ್ಕೊಟ್ಟಿರೋ ಅಂಥ ಪರ್ಫೆಕ್ಟಾಗಿ ಬರೋ ಅಂಥ ಕಾಯಿ ಒಬ್ಬಟ್ಟು ಸ್ನೇಹಿತರೆ. ನೀವು ಇದನ್ನು ಸುಮಾರು ವಾರ ಅಲ್ಲ 2 ವಾರ ಇಟ್ಟರೂ ಕೂಡ ಅದೇನೂ ಆಗೋದಿಲ್ಲ. ನಿಮ್ಮೆಲ್ರಿಗೂ ಈ ಒಂದು ರೆಸಿಪಿ ಇಷ್ಟ ಆಯ್ತಲ್ವಾ? ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.